ಅಂದರೆ ಬೆಳಗಿನ ಜಾವ 3:30ಗೆ ಎದ್ರಂತೆ. ಎದ್ಬಿಟ್ಟು ಹಾಂ ಮಾಡೋಣ ಅಂತ ಹೇಳ್ಬಿಟ್ಟು 3 ಸಾಂಗ್ ಮಾಡಿದ್ರಂತೆ. ಅದರಲ್ಲಿ ಫಸ್ಟ್ ಸಾಂಗ್ ಇದು, ಯಾರ್ ದಿವಾನ ಹೋತಾ. ಅಂದರೆ ಯಾವ ಥರ ಪ್ರತಿಭೆ ನೋಡ್ರಿ ಅದು. ನೀವಿವಾಗ ಅವರು ಏನು ಕೆಲಸ ಮಾಡದೆ ಮಾಡಿದ್ರು ಅಂತ ಹೇಳೋಕ್ಕಾಗತ್ತಾ? ಎಷ್ಟು ವರ್ಷದ ಸಾಧನೆಯಿಂದ ಅದು ಬಂದಿರುತ್ತೆ. ಈಗೊಂದು ಇನ್ ದಿವಾರೆ ಅಂತ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದೀನಿ. ಈಗ ಮೊನ್ನೆ ತಾನೇ ಅದರ ಡಬ್ಬಿಂಗ್ ಮುಗಿಸಿದೆ, ಒಂದು 2 ವರ್ಷದಿಂದ ನಡೀತಾ ಇದೆ ಅದು. ಕೋವಿಡಿಂದ ಸ್ವಲ್ಪ ತಡ ಆಗಿತ್ತು. ಆ ಸಿನಿಮಾದಲ್ಲಿ ಮಾಡಬೇಕಾದ್ರೆ ಅಲ್ಲಿ ಜಿತೇಂದ್ರ ಜೋಶಿ ಅಂತ ಭಾಳ ಒಳ್ಳೆ ಮರಾಠಿ ಆ್ಯಕ್ಟರು, ಡೈರೆಕ್ಟರು, ಅವರು ಅದರಲ್ಲಿ ಅಭಿನಯಿಸಿದ್ದಾರೆ. ಅದು ಒಂದು ಅವ್ರನ್ನ ಮೀಟ್ ಮಾಡಿದ ಒಂದು ಅರ್ಧ ಒಂದು 12 ದಿನ ಇಡೀ ರಾತ್ರಿ, ಎವ್ರಿ ನೈಟ್ ಶೂಟಿಂಗ್, ಆ ಥರದ್ದು ಶೂಟ್ ಅದು ಡೆಲ್ಲಿಯಲ್ಲಿ. ಅವ್ರು ಮೀಟ್ ಮಾಡಿದ್ದೊಂದು ಅರ್ಧ ಗಂಟೆಯಲ್ಲಿ ಅವ್ರು ಚೆನ್ನಾಗಿ ಹಾಡ್ತಾರೆ ಅಂತ ನನಗೆ ಗೊತ್ತಾಯ್ತು. ನಾನು ಗುಣುಕ್ಕೋತಾ ಇದ್ರು. ಆಮೇಲೆ ನಾವು ರಾತ್ರಿ ಇಡೀ ಜೊತೆ ಇರ್ತಾ ಇದ್ವಿ. ಬಟ್ ಏನು ನೀವು ಇವರು ಹೇಳಿದ ಥರ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಶೂಟಿಂಗ್ ಇತ್ತು, ಕೆಲಸ ಇತ್ತು, ಮಾತಾಡ್ತಾ ಕೂತಿದ್ವಿ, ತುಂಬ ಹಾಡುಗಳನ್ನ ಹೇಳ್ಕೊಳ್ತಾ ಇದ್ವಿ. ಅವರೊಂದು ಈ ಹಾಡಿನ ಬಗ್ಗೆ ಹೇಳಿದ್ ನನಗೆ ಈಗ ನೆನಪಾಯ್ತು ಈಗ ಹೇಳಿದ ತಕ್ಷಣ. ಒಂದು ಆಗೆಲ್ಲ ಹೆಂಗೆ ಸಂಗೀತ ಅದು ಮಾಡ್ತಾ ಇದ್ರು ಅಂತ ಒಂದು ಅಟ್ಮಾಸ್ಫಿಯರ್ ಹೇಳ್ತೀನಿ. R D Burman ಅವರ ಮನೆಯಲ್ಲಿ, ಅಂದರೆ R D Burman ಜೊತೆ ಇದ್ದ ಮ್ಯೂಸಿಷಿಯನ್ಸು ಇವಾಗ ಈ ಥರ ಇದ್ದಾರಲ್ಲ, ಇವ್ರು ಹಡಪದವ್ರ ಜೊತೆ ಇರ್ತಾರೆ ಇವ್ರು ಯಾವಾಗಲೂ. ಆ ಥರ ಮ್ಯೂಸಿಷಿಯನ್ಸು ಅವ್ರ ಮನೇಲಿ ಬಂದು ಕೂತ್ಕೊಳ್ಳೋದಂತೆ. ಹೇಗೆ ಅಂದರೆ ಒಂದು ರಜಾಯಿ ಥರ, ಪಕ್ಕ ಒಂದು ಆ್ಯಸ್ಟ್ರೇ, ಆ ಥರ ಗೋಡೆಗೆ ಹೊರ್ಕೊಂಡು ಕೂತ್ಕೊಳ್ಳೋ ಥರ ಒಂದು 6-8 ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಇರೋರಿಗೆ ಕೂರಿಸ್ಬಿಡೋದು. ಅವ್ರು ಬಂದು ಕಂಪೋಸ್ ಮಾಡ್ತಾರೆ ಅಂತ. ಅವರು ಮನೆಗೆ ಬಂದ್ರಂತೆ. ಅವರು ಬಂದರೆ ಎಷ್ಟೊಂದು ಜನ ಇವರೆಲ್ಲ ಕೂತಿದ್ದು ನೋಡಿದ್ರೆ, ಏನು ಬಂದಿದ್ದೀರಾ ಅಂದ್ರಂತೆ. ಅಲ್ಲ, ನಾಳೆ ರೆಕಾರ್ಡಿಂಗ್ ಇದೆಯಲ್ಲ ಕಟಿ ಪತಂಗೆಗೆ, ಅದಕ್ಕೆ ಬಂದಿದ್ದೀವಿ ನಾವು. ಹಾಂ, ಹೌದಾ, ಅಯ್ಯೋ ನನಗೆ ಗೊತ್ತಿರಲಿಲ್ಲ. ಇಲ್ಲ ನೋಡಿ ನಾಳೆ ಮಾಡೋಣ. ಇಲ್ಲ ಸ್ಟುಡಿಯೋ ಬುಕ್ ಆಗಿಬಿಟ್ಟಿದೆ, ನಾಳೆ ರೆಕಾರ್ಡಿಂಗ್ ಇರುತ್ತೆ, ಅದಕ್ಕೆ ಇವತ್ತೇ ಮಾಡಬೇಕು ಅಂತ. ಅಯ್ಯೋ ಹೌದಾ, ನನಗೆ ಸ್ವಲ್ಪ ಕೆಲಸ ಇದೆ, ನೀವು ಇಲ್ಲೇ ಇರಿ, ನಾನು 3:30ಗೆ ಬರ್ತೀನಿ ಅಂದ್ಬಿಟ್ಟು ಹೋದ್ರಂತೆ. ಬೆಳಗ್ಗೆ ಕರೆಸ್ಬಿಟ್ಟಿದ್ದಾರೆ ಅವ್ರನ್ನ. ಹೋದ್ರಂತೆ, 11:30ಗೆ ಬಂದ್ರಂತೆ ಮೆಹಮೂದ್ ಜೊತೆ. ಮತ್ತೆ ಬಂದು ಇವ್ರನ್ನ ನೋಡಿದ್ರಂತೆ, ಓ ನೀವು ಇಲ್ಲೇ ಕೂತಿದ್ದೀರಾ. ಆಮೇಲೆ ಮೆಹಮೂದು ಅಂದರೆ ಯಾವ ಸ್ಟೇಟಲ್ಲಿ ಬಂದಿದ್ರು ಗೊತ್ತಿಲ್ಲ, ಅವರು ಒಳಗೋದ್ರಂತೆ ಅಥವಾ ಹೋಗಿ ಮಲ್ಕೊಂಡ್ಬಿಟ್ರಂತೆ. ಇವರು ಅಲ್ಲಿ ಕೂತ್ಕೊಂಡು ಸರಿ ಸರಿ ಮಾಡೋಣ, ಇದು ಲಿರಿಕ್ಸ್ ಕೊಡಿ ಅಂದ್ರಂತೆ. ಅದು ಲಿರಿಕ್ಸ್ನ ಓದ್ಬಿಟ್ಟು ಅದನ್ನ ಪಕ್ಕ ಇಟ್ಬಿಟ್ಟು ಕಣ್ಣು ಮುಚ್ಕೊಂಡು ಹಿಂಗೇನೋ ಮಾಡ್ಕೊಳ್ತಾ ಇದ್ರಂತೆ. ಇವ್ರು ಕಾಯ್ತಾ ಇದ್ದಾರಂತೆ, ಅವರು ಯೋಚನೆ ಮಾಡ್ತಾ ಇದ್ದಾರೆ ಟ್ಯೂನ್ದು ಅಂತ. ನಿದ್ದೆ ಮಾಡ್ಬಿಟ್ರಂತೆ.
ನಿದ್ದೆ ಮಾಡಿ ಸುಮ್ಮನೆ ಕೂತೇ ಇದ್ರಂತೆ ಇವರು. ರಾತ್ರಿ ಅಂದರೆ ಬೆಳಗಿನ ಜಾವ 3:30ಗೆ ಎದ್ರಂತೆ. ಎದ್ಬಿಟ್ಟು ಹಾಂ ಮಾಡೋಣ ಅಂತ ಹೇಳ್ಬಿಟ್ಟು 3 ಸಾಂಗ್ ಮಾಡಿದ್ರಂತೆ. ಅದರಲ್ಲಿ ಫಸ್ಟ್ ಸಾಂಗ್ ಇದು, ಯಾರ್ ದಿವಾನ ಹೋತಾ. ಅಂದರೆ ಯಾವ ಥರ ಪ್ರತಿಭೆ ನೋಡ್ರಿ ಅದು. ನೀವಿವಾಗ ಅವರು ಏನು ಕೆಲಸ ಮಾಡದೆ ಮಾಡಿದ್ರು ಅಂತ ಹೇಳೋಕ್ಕಾಗತ್ತಾ? ಎಷ್ಟು ವರ್ಷದ ಸಾಧನೆಯಿಂದ ಅದು ಬಂದಿರುತ್ತೆ ಅದು. ಅವ್ರದ್ದು ಇನ್ನೊಂದು ಕತೆ ಹೇಳ್ತೀನಿ, ಆರ್ ಡಿ ಬರ್ಮನ್ದು. ಇದು ನೋಡಿ, ಇದು ಕಟ್ಟು ಕತೆ ಇರ್ಬೋದು, ಇಲ್ದೇನೂ ಇರ್ಬೋದು, ನನಗೆ ಗೊತ್ತಿಲ್ಲ. ಇದನ್ನ ದೊಡ್ಡ ಒಬ್ಬರ ಹಿಂದಿ ಸಿನಿಮಾ ಅಫಿಷಿಯನಾಡೋ ಇಲ್ಲಿ ಬಂದು ನಮ್ಮ ಚಿರಂಜೀವಿ ಸಿಂಗ್ ಅವ್ರು ಕರ್ಸಿದ್ರು ಅವ್ರನ್ನ, ಅವ್ರು ಹೇಳಿದ ಕತೆ ಇದು. ಆರಾಧನಾ ಅದು ಮಾಡ್ತಾ ಇರ್ಬೇಕಾದ್ರೆ ಎಸ್ ಡಿ ಬರ್ಮನ್ ಅವರು ಆರ್ ಡಿ ಕೂತ್ಕೊಂಡು ಜೊತೆಗೆ ಈ ಟ್ಯೂನ್ನ ಸೆಟ್ ಮಾಡೋದು ಅದೆಲ್ಲ ಮಾಡೋರಂತೆ ಅವರು. ಸೀಕ್ವೆನ್ಸಿಂಗ್ ಅಂತ ಮಾಡ್ತಾರೆ, ಅದನ್ನ ಮಾಡೋರಂತೆ. ಅವರು ಲಂಚ್ ಬ್ರೇಕ್ಗೆ ಅವರು ಎಸ್ ಡಿ ಬರ್ಮನ್ ಹೋದರೆ ಇವರು ಅಲ್ಲೇ ಕೂತ್ಕೊಂಡು ವರ್ಕ್ ಮಾಡೋರು. ಯಾಕೆ ಅಂದರೆ ಎಸ್ ಡಿ ಬರ್ಮನ್ನ ಟೇಸ್ಟ್ಗೆ ಒಂದು ಸಾಂಗ್ ಅದು ಕಷ್ಟದವ್ರಿಗೆ ಅವ್ರು ಸ್ವಲ್ಪ ಕಷ್ಟಪಡ್ತಿದ್ರಂತೆ. ಇವ್ರು ಇಲ್ಲೇ ಕೂತಿದ್ರಂತೆ, ಅವ್ರ ಮನೆಗೆ ಹೋದ್ರಂತೆ ಲಂಚ್ ಟೈಮು ಕೂತ್ಕೊಂಡು ಇವರು ಟ್ಯೂನ್ ಏನೋ ಮಾಡ್ತಾ ಇದ್ರಂತೆ. ಅವರು ಬಂದು ಇಳಿಸಿದಾಗ ಇವ್ರು ಹಾಡ್ಕೊಂಡು ಅವ್ರ ಮ್ಯೂಸಿಷಿಯನ್ಸ್ ಜೊತೆ ಇದು ಹಾಕಿದ್ರಂತೆ, ರು ತೆರಾ ಮಸ್ತಾನ ಪ್ಯಾ. ಅವರು ಕಾರ್ನಲ್ಲಿ ತಂದವರು ಕೆಳಗಿಳಿದವ್ರು ಕೇಳಿಸ್ಕೊಂಡು ಅದನ್ನ ಕಾರಲ್ಲಿ ಕೂತ್ಕೊಂಡು ತಿರುಗಿಸ್ಕೊಂಡು ಮನೆಗೆ ಹೊರಟೋದ್ರು ಅಂತ ಹೇಳಿದ್ರು ಅವ್ರು. ಅಂದರೆ ಒಂಥರ ಒಂದು ಹ್ಯಾಂಡ್ ಓವರ್ ಥರದ್ದು ಆ ಗಳಿಗೆಲಾಯಿತು ಅಂತ ಹೇಳಿದ್ರು. ಅದು ಎಸ್ ಡಿ ಬರ್ಮನ್ ಶೈಲಿ ಅಲ್ಲ, ಅದು ನಿಮಗೆ ಗೊತ್ತಾಗತ್ತೆ ಹಾಡು ಕೇಳಿದ್ರೇನೆ. ನಾ ಯಾಕೆ ಹೇಳ್ತೀನಿ ಅಂದರೆ, ಇತ್ತೀಚೆಗೆ ನನಗೆ ಸ್ವಲ್ಪ ಅವ್ರ ಬಗ್ಗೆ ಕೆಲವು ಸಮಯ ಸಿಟ್ಟು ಬರುತ್ತೆ, ಆದರೆ ತುಂಬ ಪ್ರೀತಿನೂ ಕೆಲವು ಸಮಯ ಅನ್ಸುತ್ತೆ. ಈ ವಿಡಿಯೋನ ನೋಡಿದೆ, ಹಳೆ ವಿಡಿಯೋ ಅಂತ ಯಾರೋ ನನಗೆ ಕಳಿಸಿದ್ರು, ನಮ್ಮ ಜಾವೇದ್ ಅಖ್ತರ್ ಅವ್ರದ್ದು. ಜಾವೇದ್ ಅಖ್ತರ್ ಹೇಳ್ತಾರೆ, ಅವರು ಶೈಲೇಂದ್ರ ಬಗ್ಗೆ ಹೇಳ್ತಾರೆ, ನಾವೆಲ್ಲ ಲಿರಿಕ್ಸ್ ಬರೀತಾ ಇದ್ವಿ, ಅಂದರೆ ಏಕಿ ಗೀತಕಾರಿ ಓ ಶೈಲೇಂದರ್ ಅಂತ ಅವ್ರು ಅದರೆಲ್ಲ ವಿಡಿಯೋಲಿ ಹೇಳ್ತಾರೆ. ನಾ ಇವ್ರ ಹತ್ರ ಶೇರ್ ಮಾಡಿದೆ, ನಾನು ನಿಮ್ಮ ಹಡಪದವ್ರ ಹತ್ರನೂ ಶೇರ್ ಮಾಡಿದೆ ಅದನ್ನು. ಅದು ಆ ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ, ನೋಡಿ ನಾವೇನೇನೋ ಬರಿತೀವಿ, ಅವ್ರು ಬರೆಯೋದು ನೋಡಿ ಹೇಗಿರುತ್ತೆ ಅಂತ ಶೈಲೇಂದ್ರನ್ ಹೊಗಳಿದ್ರು. ಆಮೇಲೆ ಒಂದು ಮಾತು ಹೇಳಿದ್ರು, ನೋಡಿ ನಾವು ಸಾಹಿತ್ಯ ಬರೀತೀವಲ್ಲ, ನಮಗೆ ತುಂಬ ರೆಸ್ಪೆಕ್ಟ್ ತರ್ತಾ ಇರೋದು ನಾವು ಸಾಹಿತ್ಯ ಅಂತ ನಾವು ಹೇಳ್ತೀವಿ. ಯಾವುದನ್ನ ಸಾಹಿತ್ಯ ಅಂತ ಇವಾಗ ಕರೀತಾ ಇದ್ದೀವೋ ನಾವು, ಅದು ನಮಗೆ ತುಂಬ ರೆಸ್ಪೆಕ್ಟ್ ಕೊಡುತ್ತೆ ಅಂತ ನಾವೇ ಹೇಳ್ಕೊಳ್ತಾ ಇದ್ದೀವಿ. ನಾವು ಆ ಸರ್ಕಲಲ್ಲಿ ಇದ್ದೀವಿ, ನೀವು ಅಲ್ಲೆಲ್ಲ ಅವ್ರ ಫೋಟೋ ಎಲ್ಲ ಹಾಕಿದ್ದೀರಾ ಇಲ್ಲಿ ಅಲ್ವಾ? ಆ ಸರ್ಕಲಲ್ಲಿ ದೊಡ್ಡ ಮರ್ಯಾದೆ ಇರುತ್ತೆ ಅವ್ರಿಗೆ ಅಂತ ಹೇಳ್ತೀವಿ. ಆದರೆ ಆ ಥರದ ಸಾಹಿತ್ಯನ ಓದೋರು ಎಷ್ಟು ಜನ, ಎಷ್ಟು ಮುದ್ರಣ ಆಗತ್ತೆ ಆ ಪುಸ್ತಕಗಳು, ಮತ್ತು ಎಷ್ಟು ಜನ ಓದ್ತಾರೆ, ಮತ್ತು ನಿಜವಾಗ್ಲೂ ಜನರನ್ನು ಮುಟ್ಟುವ ಕೆಲಸ ಅವರಿಂದ ಎಷ್ಟರ ಮಟ್ಟಿಗೆ ಸಾಧ್ಯ ಇರ್ಬೋದು. ಅದು ಒಳ್ಳೇದು ಕೆಟ್ಟದ್ದು ಬೇರೆ ಮಾತು. ಆದರೆ ನೋಡಿ, ಈ ಕವಿಗಳು, ನಾನು ಅವ್ರನ್ನ ಕವಿಗಳು ಅಂತ ಕರಿತೀನಿ ಅಂತಾರೆ, ಈ ಕವಿಗಳು ಬರೆದಿರೋ ಹಾಡುಗಳಿದೆಯಲ್ಲ, ಶಾಶ್ವತವಾಗಿ ಕೋಟಿ ಕೋಟಿ ಜನರ ಮಧ್ಯೆ ಉಳ್ಕೊಂಡು ಬರುತ್ತಿದ್ದು. ಅದರಲ್ಲಿ ನೀತಿ ಪಾಠ ಇರುತ್ತೆ, ಅದರಲ್ಲಿ ಬೋಧನೆ ಇರುತ್ತೆ. ಇದರಲ್ಲಿ ನೋಡಿ, ಇದೊಂದು ಒಂಥರ ಫ್ಯಾಟಲಿಸ್ಟಿಕ್, ಎಷ್ಟು ಕ್ಯಾಶುವಲ್ ಆಗಿ ಬರೀತಾರೆ ನೋಡಿ. ಆಹಿ ಜಾತಾ ಹೇ ಉಸ್ಪೇ ದಿಲ್ ಆನಾ ಹೋತಾ ಹೇ ಅಂದರೆ ಲೈಫ್ದು ಫೋರ್ಸ್ ಎಷ್ಟಿರುತ್ತೆ ಅಂದರೆ, ಏನು ರಹೆ ಕೊಯಿ ಸೋ ಪರ್ದ ಮೇ ಬಡೆ ಶರ್ಮ ಸೆ ನಜರ್ ಅಜಿ ಲಾಕು ಚುಪಾಯೆ ಕೊಯಿ ಶರ್ಮ ಸೆ ಆಹಿ ಜಾತಾ ಹೇ ಉಸ್ ಪೇ ದಿಲ್ ಆನಾ ಹೋತಾ ಅಂದರೆ ಲೈಫ್ ಫೋರ್ಸ್ ಎಷ್ಟಿರುತ್ತೆ ಅಂತ ಒಂದು ಕ್ಯಾಶುಯಲ್ ಫಿಲಸಾಫಿಕಲ್ ಇದು ಹೇಳ್ತಾರಲ್ಲ, ಅದು ಆ ಥರದ್ದು ಎಷ್ಟಿರುತ್ತೆ ಅಂತ. ನನಗೆ ಯಾಕಿದು ಒತ್ತಿ ಒತ್ತಿ ಹೇಳ್ತೀನಿ, ನಾನು ಎಲ್ಲೋದ್ರೂ ಇದನ್ನು ಮಾತಾಡ್ತೀನಿ. ನಾನು ಹಿಂದೆ ಕನ್ನಡದ ಸರ್ಕಲಲ್ಲಿ ತುಂಬ ಓಡಾಡೋನು, ಯಾಕಂದರೆ ನಾವು ಹುಟ್ಟಿದ್ದೆ ಅಂಥ ಫ್ಯಾಮಿಲಿಯಲ್ಲಿ ನಾವು ಎಲ್ಲರನ್ನೂ ಹತ್ತಿರದಿಂದ ನೋಡೋದಕ್ಕೆ ಸಾಧ್ಯ ಆಗಿತ್ತು. ಅದಕ್ಕೆ ಇವರಲ್ಲಿ ಎಷ್ಟೋ ಜನನ ನಮ್ಮ ಮನೆಯಲ್ಲಿ ಬಂದು ಅವ್ರ ಜೊತೆ ಇದ್ದಿದ್ದು ನಮ್ಗಾಗಿದೆ. ಆದರೆ ನೋಡಿ, ನನಗೆ ಈ ಕನ್ನಡದ ಸಾಹಿತ್ಯ ಲೋಕದಲ್ಲಿ ನನಗೆ ನೀನು ಇಂಟೆಲೆಕ್ಚುಯಲ್ ಅಲ್ಲ ಅಂತ ಹೇಳ್ತಾರೆ. ನನಗೆ ಹಿಂದೆ ನೋವಾಗೋದು, ಹೌದು ನಾನು ಇಂಟೆಲೆಕ್ಚುಯಲ್ ಅಲ್ವಾ ಅಂತ ನಾನು ಅಂದ್ಕೊಳ್ತಿದ್ದೆ. ಆದರೆ ಅವ್ರು ಹೇಳೋದನ್ನು ನಾನು ಒಪ್ಕೋತೀನಿ. ಈಗ ನಾನು ಇಂಟೆಲೆಕ್ಚುಯಲ್ ಅಲ್ಲ, ಯಾಕೆಂದರೆ ನನ್ನ ಮನಸ್ಸು ಸೋಲೋದು ಇದಕ್ಕೆ, ಇಂಥ ಸಂಗೀತಕ್ಕೆ, ಈ ಸಾಹಿತ್ಯಕ್ಕೆ. ಅದ್ರ ಬಗ್ಗೆ ಕೆಲವು ಸಮಯ ಇದು ಚೆನ್ನಾಗಿರ್ಬೋದು ಅಥವಾ ಚೆನ್ನಾಗಿ ಇಲ್ದೇನೂ ಇರ್ಬೋದು ಅಂತ ಅನ್ಸುತ್ತೆ ನನಗೆ. ಅದಕ್ಕೆ ನಾನು ಅದಕ್ಕೆ ಸೇರೋದಕ್ಕೆ ಆಗೋದಿಲ್ಲ ಅನ್ಸುತ್ತೆ. ನಾನು ನಿಮಗೂ ಹೇಳ್ತೀನಿ ನೋಡಿ, ನಾವು ಈ ಇಂಟೆಲೆಕ್ಚುಯಲ್ ಕ್ವಾಲಿಟಿಯಿಂದ, ಅಂದರೆ ಬುದ್ಧಿ ಇದ್ದರೆ ಸಾಲದು, ವಿವೇಕನೂ ಇರಬೇಕು ಅನ್ನೋದಕ್ಕೆ. ಸಂವೇದನಾಶೀಲತೆ ಇಲ್ಲದೆ ಆದ್ರೆ ಏನಾಗುತ್ತೆ ನಮಗೆ ನೋಡಿ. ಈಗ ಅವ್ರು ಹೇಳ್ತಾರಲ್ಲ, ಇದು ಇದು ಕೋರ ಕಾಗಜ್ ತಾಯಿ ಮನ ಮೇರ, ಅವು ಹುಡುಗಿ ಹೇಳ್ಕೊಳ್ಳೋದಿದೆಯಲ್ಲ, ಚೈನ್ ಗವಾಯ ಮೇನೆ ನಿಂದಿಯ ಗವಾಯಿ ಅಂತ ಅಂದರೆ ಅದನ್ನ ಆ ವಯಸ್ಸಿನವರು, ಆ ಅವಸ್ಥೆಯಲ್ಲಿರೋರು ಮಾತಲ್ಲಿ ಹೇಳೋಕ್ಕಾಗಲ್ಲ, ಅದನ್ನ ಇನ್ನೊಬ್ರಿಗೆ ಹೇಳೋಕ್ಕಾಗಲ್ಲ ಅಷ್ಟೇ ಅಲ್ಲ, ಅವ್ರು ತಮಗೆ ಹೇಳ್ಕೊಳಕ್ಕಾಗಲ್ಲ. ಮತ್ತು ಆ ಪದ ಬಳಕೆ, ಮತ್ತು ಅಷ್ಟು ಆ ರಸವತ್ತಾದ ಒಂದು ಭಾವನೆ, ಅದರ ಲಹರಿ ಅವ್ರಿಗಿರೋದಿಲ್ಲ. ಮತ್ತು ಅವ್ರು ಅದು ಹಾಡಿದ್ರೆ ಹೆಂಗೆ ಸಾಧ್ಯ ಆಗತ್ತೆ? ಹಾಡಿದ್ರೆ ಮಾತ್ರ ಸಾಧ್ಯ ಆಗೋದದು. ಯಾಕೆ ಅಂದರೆ ನಮಗೂ ಗೊತ್ತು ರೀ, ಮನುಷ್ಯರು ಹಾಡ್ಕೊಂಡು ಒಬ್ಬರು ಇನ್ನೊಬ್ಬರ ಜೊತೆ ಮಾತಾಡ್ತಾ ಇಲ್ಲ ಅಂತ ನಮಗೆ ಗೊತ್ತು.
ಅದು ಸೋಲ್ ಸ್ಪೀಕ್. ಅದು ಇಂಡಿಯನ್ ಸಿನಿಮಾಗೆ, ಇಂಡಿಯನ್ ಮ್ಯೂಸಿಕ್ ಕೊಟ್ಟಿರುವ ಯುನೀಕ್ ಕೊಡುಗೆ. ಅದು ವರ್ಲ್ಡ್ ಸಿನಿಮಾಗೆ ಇಂಡಿಯಾ ಕೊಟ್ಟಿರುವ ಒಂದು ಕೊಡುಗೆ ಆಗಿತ್ತದು ಈ ಸಿನಿಮಾ ಮ್ಯೂಸಿಕ್ ಅನ್ನೋದನ್ನು. ಈ ಇಂಟಲೆಕ್ಚುಯಲ್ ಇನ್ಫ್ಲೂಯೆನ್ಸಿಂದ ಆ ಸಿನಿಮಾ ಸಾಹಿತ್ಯ, ಸಿನಿಮಾಗಿರುವ ಮ್ಯೂಸಿಕ್ಕು ತುಂಬ ಹಾಳಾಗಿದೆ ಇವಾಗ ಅಂತ ನಾನು ಹೇಳ್ತೀನಿ. ಈಗ ನೀವು ಮಾಡೋ ಹಾಡುಗಳು 60 ವರ್ಷದ ಹಿಂದೆ ಕೇಳಿದ್ದು ಅಂತ ಅವ್ರು ಹೇಳ್ತಾರೆ, ಹಾಡ್ತಾರಲ್ಲ ಅವರು, ಆ ಥರ 60 ವರ್ಷದ ನಂತರ ನಿಲ್ಲತ್ತೆ ಅಂತ ನನಗೆ ನಂಬಿಕೆ ಇಲ್ಲ. ಅದು ಯಾಕಾಗಿದೆ ಅಂದರೆ ನಾವು ಹಾಳು ಮಾಡ್ಕೊಂಡಿದ್ದೀವಿ. ಇದನ್ನು ಹಾಡ್ಕೊಂಡೇ ಅವರು ಎಷ್ಟು ಸತಿ ಹಾಡಿದ್ರು ಇಷ್ಟು ಜನ ಬಂದು ಸೇರ್ತಾರಲ್ಲ, ಅದು ಯಾಕೆ ಅಂದರೆ ಅವ್ರು ಹೇಳಿದ್ರು ತುಂಬ ವಯಸ್ಸಾಗಿರೋರೇ ಬರ್ತಾರೆ ಅಂತ. ಹೌದು, ತುಂಬ ವಯಸ್ಸಾಗಿರೋರು ಬರ್ತಾರೆ, ಯಾಕೆಂದ್ರೆ ನಮಗೆ ಗೊತ್ತು, ಇದು ಅನುಭವ ಆಗಿದೆ ನಮಗೆ. ಆದರೆ ನನ್ನ ಮಕ್ಕಳು ಬರ್ತಾರೆ ಇಂಥದಕ್ಕೀಗ, ಅವ್ರು ಎಲ್ಲ ಥರದ್ದು ಕೇಳ್ತಾ ಇದ್ದಾರೆ. ಅವರು ಟೈಲರ್ ಸ್ವಿಫ್ಟ್ ಎಲ್ಲ ಗೊತ್ತು ಅವ್ರಿಗೆ, ಆದರೆ ಇಲ್ಲಿಗೆ ಬರ್ತಾರೆ ಅವರು. ನಾನು ನೋಡ್ತೀನಿ ಯುವಕರು ಎಷ್ಟೊಂದು ಜನ ಕೂತಿದ್ದೀರಾ, ಯುವಕ ಯುವತಿಯರು. There is something wrong with our society. ಅಂದರೆ we have lost music in our life ಅಂತ ಅನ್ಸತ್ತೆ. ಇದು ಕಡೆದು ನಾ ಹೇಳ್ತೀನಿ. ನೀವು ನೋಡಿದ್ದೀರ, ವಿಡಿಯೋಲಿ ವೈರಲ್ ಆಗಿದೆ ಇವಾಗ ಬರುತ್ತೊಂದು ಎಕ್ಸ್ಪೆರಿಮೆಂಟು. ಒಂದು ತಗಡು, ಒಂದು ತಟ್ಟೆ ಮೇಲೆ ಪೌಡರ್ ಹಾಕಿ ಫೋರ್ಕಲ್ಲಿ ಅದನ್ನು ಬಡಿತಾರೆ, ಅದರಲ್ಲಿ ಪ್ಯಾಟರ್ನ್ಸ್ ಬರುತ್ತೆ. ಬೇರೆ ಬೇರೆ ಥರ ಕಾಂಟ್ಯಾಕ್ಟಿಂದ ಬೇರೆ ಬೇರೆ ಥರ ರಂಗೋಲಿಲಿ ಬಂದಂಗೆ ಪ್ಯಾಟರ್ನ್ಸ್ ಬರುತ್ತೆ. ಹಾಗಂದ್ರೆ ಏನಂದರೆ ಒಂದು ನ್ಯಾಚುರಲ್ ವೇವ್ ರೆಸೊನೆನ್ಸಸ್ ಇರುತ್ತೆ. ಆ ನ್ಯಾಚುರಲ್ ವೇವ್ ರೆಸೊನೆನ್ಸಸ್ಗೆ ಫಿಸಿಕಲ್ಲಿ ಅರೇಂಜ್ಮೆಂಟ್ ಆಗುತ್ತೆ. ಅಂದರೆ ಮೊದಲು ಓಂಕಾರದಿಂದ ಮಿಲ್ಕಿ ವೇ ಅಥವಾ ಗ್ಯಾಲಕ್ಸಿಗಳು ಆಗಿರ್ಬೋದು ಅಂತ ನೀವು ಊಹಿಸ್ಬೇಕಾಗತ್ತೆ. ಆ ಪ್ಯಾಟರ್ನ್ಸ್ ಎಲ್ಲ ಗುಂಡು ಗುಂಡುಗೆ ಎಲ್ಲ ಅದೇ ಆಕಾರದಲ್ಲಿ ಯಾಕೆ ಬರುತ್ತೆ ಅಂದರೆ ಒಂದು ಪ್ರೈಮಾರ್ಡಿಯಲ್ ಬಿಗಿನಿಂಗ್ ಸೌಂಡ್ ಇಂದ ಮೆಟೀರಿಯಲ್ ಹಂಗೆ ಫಾರ್ಮ್ ಆಗಿದೆ ಅಂತ ನೀವು ಅನ್ಕೋಬೋದೇನೋ. ಆ ಥರ ಥಿಯರೈಸ್ ಮಾಡಿದ್ರೆ ಸೈನ್ಸಲ್ಲಿ. ನಾ ಹೇಳ್ತೀನಿ, ಈಗ ನೀವು ಪಾಠ ಓದೋದಕ್ಕೆ ಕೆಲವರು ಮ್ಯೂಸಿಕ್ ಕೇಳ್ತೀವಲ್ಲ ನಾವು, when you are studying for exams. ನೋಡಿ, ನೀವು ಮ್ಯೂಸಿಕ್ ಕೇಳಬೇಕಾದ್ರೆ ನಿಮ್ಗೆ ಎಷ್ಟು ಜನಕ್ಕಾಗುತ್ತೋ ಇಲ್ಲೋ, ನನಗಾಗತ್ತೆ. ಹ್ಯೂಮನ್ ವಾಯ್ಸ್ ಇದ್ದರೆ ಅಥವಾ ಸಾಂಗು ಹ್ಯೂಮನ್ ವಾಯ್ಸ್ನ ರಿಮೈಂಡ್ ಮಾಡೋ ಸಾಂಗ್ ಇದ್ದರೆ ನಂಗೆ ಡಿಸ್ಟರ್ಬ್ ಆಗತ್ತೆ. ಇನ್ಸ್ಟ್ರುಮೆಂಟಲ್ ಇದ್ದರೆ ಡಿಸ್ಟರ್ಬ್ ಆಗೋದಿಲ್ಲ. ಅಂದರೆ music primarily without human interference, ಅದಕ್ಕೆ it's a pre ordained template. ಸ್ವರಗಳನ್ನು ನಾವು ಸೃಷ್ಟಿ ಮಾಡಿದ್ದಲ್ಲ, ಅದು ಮ್ಯಾಥಮೆಟಿಕಲಿ ಪರ್ಫೆಕ್ಟ್. ಅದು ಸೋಲೆನಾಯ್ಡಲ್ಲಿ ಒಂದು ಎಳೆದ್ರೆ ಸಾ ಬಂದರೆ, ಮಧ್ಯದಲ್ಲಿ ಇಟ್ಕೊಂಡು ಹೊಡೆದ್ರೆ ನೆಕ್ಸ್ಟ್ ನೆಕ್ಸ್ಟ್ ನೋಟ್ ಬರುತ್ತೆ. ಅದು ಫಿಸಿಕ್ಸ್, ಅದು ಮ್ಯಾಥ್ಸ್, ಅದು it is preset. ಈ ರೆಸೊನೆನ್ಸಸ್ಸಿಂದ ನಮ್ಮ ಬದುಕು ಸುಧಾರಿಸುತ್ತೆ ಅಂತ ಸೇತುರಾಮ್ ಅವ್ರು ಹೇಳೋದು ನಾನು ಒಪ್ಕೋತೀನಿ. ಇದು ಕಲ್ಚರ್ ಮಾಡುತ್ತೆ ನಮ್ಮನ್ನ ಅಂತ ಒಪ್ಕೊಳ್ತೀನಿ. ನಾವು ಅದಕ್ಕೆ ಭಾವುಕವಾಗಿ ಬದುಕೋದು ಸಾಧ್ಯ ಆಗತ್ತೆ. ನಾವಿವಾಗ ಅದನ್ನು TV ನೋಡಿಕೊಂಡು ಮಾಡೋದಕ್ಕಾಗೋದಿಲ್ಲ, ಪೇಪರ್ ಓದ್ಕೊಂಡು ಮಾಡೋದಕ್ಕಾಗೋಲ್ಲ. ಈಗ ಜಗಳಗಂಟ ಸಾಹಿತ್ಯದಿಂದನೂ ಸಾಧ್ಯ ಇಲ್ಲ ಅನ್ಸುತ್ತೆ. ನಮಗೆ ಮ್ಯೂಸಿಕ್ ಇದ್ದರೆ ಸ್ವಲ್ಪ ಸುಲಭ ಮಾರ್ಗ ಇದು ಅಂದ್ಕೊಳ್ತೀನಿ. ಅದಕ್ಕೆ ನನ್ನನ್ನು ನಾನು ಈ ಕಡೆ ನನ್ನ ಒಲಿಸ್ಕೊಂಡಿದೆ ಅನ್ನೋದಕ್ಕೆ ನನ್ನನ್ನು ನಾನೇ ಅಭಿನಂದಿಸ್ಕೊಳ್ತೀನಿ, ನಿಮ್ಮನ್ನು ಅಭಿನಂದಿಸ್ತೀನಿ ಇಲ್ಲಿಗೆ ಬಂದಿರೋದಕ್ಕೆ. ನಮಸ್ಕಾರ.